ಪೂರೈಸಿ ಶತಮಾನೋತ್ಸವವನ್ನು ಕಂಡಂತ ಕರ್ನಾಟಕದ ಮತ್ತು ಭಾರತದ ಅತ್ಯಂತ ದೊಡ್ಡ ಶಿಕ್ಷಣ ಸಂಸ್ಥೆ, ಸುಮಾರು ಮುನ್ನೂರ ಹತ್ತು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿ ಒಂದು ಲಕ್ಷ ನಲವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ದಾಸೋಹವನ್ನು ನೀಡತಕ್ಕಂಥ ಸಂಸ್ಥೆ. ಇದರ ನೇತೃತ್ವವನ್ನು ಕರ್ಣಧಾರತ್ವ ವಹಿಸಿರ್ತಕ್ಕಂಥ ಸನ್ಮಾನ್ಯ ಕೋರೆಯವರ ಮಾರ್ಗದರ್ಶನದಲ್ಲಿ ನಡೆಯತಕ್ಕಂಥ ಈ ಸಂಸ್ಥೆ ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ಕೊಡುವುದರ ಮೂಲಕ ವಿಶ್ವದ ಮಾರುಕಟ್ಟೆಯಲ್ಲಿ ಭಾರತದ ವಿದ್ಯಾರ್ಥಿಗಳು ಸಹಿತ ಇಂದಿನ ಪೈಪೋಟಿಯ ಜಗತ್ತಿನಲ್ಲಿ ನಮ್ಮ ಗ್ರಾಮೀಣ ಬಡ ವಿದ್ಯಾರ್ಥಿಗಳು ಸಹಿತ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆಯಬೇಕು. ದೂರದ ದೊಡ್ಡ ನಗರಗಳಲ್ಲಿ ಸಿಗುವಂಥ ಶಿಕ್ಷಣ ಕೈಗೆಟುಕುವ ದರದಲ್ಲಿ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೂ ಸಿಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೆಎಲ್ಇ ಸಂಸ್ಥೆಯಲ್ಲಿ ಹೊಸ ಹೊಸ ಪ್ರಯೋಗಗಳಿಗೆ ಕೆಎಲ್ಇ ಸಂಸ್ಥೆ ಸಾಕ್ಷಿ ಸಾಕ್ಷಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇಂದು ಕರೆದಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಆತ್ಮೀಯರು, ಕೆಎಲ್ಇ ಸಂಸ್ಥೆಯ ಹಿರಿಯ ನಿರ್ದೇಶಕರು ಆದ ಗೋಕಾಕದ ಸನ್ಮಾನ್ಯ ಜಯಾನಂದ್ ಮುನವಳ್ಳಿಯವರೇ, ಕೆಎಲ್ಇ ಸಂಸ್ಥೆಯ ಆಜೀವ ಸದಸ್ಯರಾಗಿರ್ತಕ್ಕಂಥ ನಂಜಪ್ಪನವರವರೇ, ಕೆಎಲ್ಇ ಸಂಸ್ಥೆಯ ಮತ್ತೊಬ್ಬ ಆಜೀವ ಸದಸ್ಯರಾಗಿರ್ತಕ್ಕಂಥ ಸತೀಶ್ ಅವರೇ, K L E Academy for NEET and J E E ಒಂದು ಹೊಸ ಸಂಸ್ಥೆಯನ್ನ ಆಡಳಿತಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಮಲ್ಲಿಕಾರ್ಜುನ್ ಅವರೇ, ಕೆಎಲ್ಇ ಪದವಿ ಪೂರ್ವ ಇಂಡಿಪೆಂಡೆಂಟ್ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ವೇಣುಗೋಪಾಲ್ ರೆಡ್ಡಿ ಅವರೇ, ಎಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ವಿಶೇಷವಾಗಿ ಭಾರತ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ನೀಟ್ ಪ್ರವೇಶ ಪರೀಕ್ಷೆ ವೈದ್ಯಕೀಯ, ದಂತ, ಹೋಮಿಯೋಪತಿ, ಆಯುರ್ವೇದ, ಫಿಸಿಯೋಥೆರಪಿ ಇಂಥ ವೈದ್ಯಕೀಯ ಶಿಕ್ಷಣಕ್ಕೆ ವಿಶೇಷವಾಗಿ ಮೆರಿಟ್ ಆಧಾರದ ಮೇಲೆ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಮತ್ತು I I T ಮತ್ತು ಟ್ರಿಪಲ್ I ಟಿಗಳಲ್ಲಿ ಸಹಿತ ಪ್ರವೇಶ ದೊರಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನೀಟ್ ಮತ್ತು ಜೆಇ ಈ ಪ್ರವೇಶ ಪ್ರವೇಶ ಪರೀಕ್ಷೆ ಇಂದಿನ ವಿದ್ಯಾರ್ಥಿಗಳಿಗೆ ಅತ್ಯಂತ ಅವಶ್ಯಕ ಅವಶ್ಯಕತೆ ಇರುವುದನ್ನು ಗಮನಿಸಿಕೊಂಡು ಕೆಎಲ್ಇ ಸಂಸ್ಥೆ ಕಳೆದ ವರ್ಷದಿಂದ K L E Academy for NEET and J E ಅನ್ನು ಪ್ರಾರಂಭ ಮಾಡಿದೆ. ಅದರ ಹಿನ್ನೆಲೆಯಲ್ಲಿ ಕೆಎಲ್ಇ ಸಂಸ್ಥೆ ಇಂದು ಮುಂಬೈ ನಗರವನ್ನು ಒಳಗೊಂಡಂತೆ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಮುಂಬೈ, ಗ್ರಾಮೀಣ ಪ್ರದೇಶಗಳಾಗಿರ್ತಕ್ಕಂಥ ಗೋಕಾಕ್, ಚಿಕ್ಕೋಡಿ, ನಿಪ್ಪಾಣಿ, ಅಥಣಿ ಇಂಥ ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡಂತೆ ಸುಮಾರು ಒಂಬತ್ತು ಇಂಟಿಗ್ರೇಟೆಡ್ ಪಿ ಯು ಮಹಾವಿದ್ಯಾಲಯಗಳನ್ನ ನಡೆಸ್ತಾ ಇದೆ. ಇದರ ಜೊತೆಗೆ ಹಲವಾರು ದಶಕಗಳಿಂದ ಪಿ ಯು ಮಹಾವಿದ್ಯಾಲಯಗಳು, ಅದು ರಾಜ ಲಖಮಗೌಡ ವಿಜ್ಞಾನ ಮಹಾವಿದ್ಯಾಲಯ ಆಗಿರ್ಬೋದು, ಪಿ ಸಿ ಜಾಬಿನ್, ಕ್ಯಾಂಬ್ರಿಡ್ಜ್ ಆಫ್ ಕರ್ನಾಟಕ ಅಂತೇಳಿ ಕರೆಯತಕ್ಕಂಥ ಪಿ ಸಿ ಜಾಬಿನ್ ಆಗಿರ್ಬೋದು, ಸುಮಾರು ಎಂಬತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಲಾಜ ರಾಜ ಲಖಮಗೌಡ ವಿಜ್ಞಾನ ಮಹಾವಿದ್ಯಾಲಯ ಆಗಿರ್ಬೋದು, ಶತಮಾನೋತ್ಸವದ ಅಂಚಿನಲ್ಲಿದೆ ಅದು ಸಹಿತ. We are going to
ಮೂವತ್ತೈದು ಮೂವತ್ತ್ಮೂರು.
nineteen thirty three or less. ಸುಮಾರು ಇಪ್ಪತ್ತೊಂಬತ್ತು ಕಾಲೇಜುಗಳನ್ನ, ಇಂಡಿಪೆಂಡೆಂಟ್ ಕಾಲೇಜುಗಳು ಒಂಬತ್ತು, where we teach only NEET and J E with the board syllabus. ಸುಮಾರು ಇಪ್ಪತ್ತೊಂಬತ್ತು ಕಾಲೇಜುಗಳು, ಅಲ್ಲಿ ನಾವು ಪಿ ಯು ಶಿಕ್ಷಣವನ್ನು, ಅದರ ಜೊತೆಗೆ ಸಿ ಇ ಟಿ, ಈ ವರ್ಷದಿಂದ ಅಲ್ಲಿಯೂ ಸಹಿತ ನೀಟ್ ಶಿಕ್ಷಣವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಒಟ್ಟು ಕೆಎಲ್ಇ ಸಂಸ್ಥೆ ಪಿ ಯು ಮಹಾವಿದ್ಯಾಲಯಗಳಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಆಡಳಿತ ಮಂಡಳಿ, ವಿಶೇಷವಾಗಿ ಸನ್ಮಾನ್ಯ ಕೋರೆ ಅವರ ದೂರದರ್ಶಿತ್ವದಿಂದ ಈ ಒಂದು ನೀಟ್ ಅಕಾಡೆಮಿಯನ್ನ ಪ್ರಾರಂಭ ಮಾಡಲಾಗಿದೆ. ದೇಶದ ಮತ್ತು ರಾಜ್ಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಜೊತೆಗೆ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳು ಸರಿಸಾಟಿಯಾಗಿ ಪೈಪೋಟಿಯಲ್ಲಿ ನಿಲ್ಲಬೇಕು. ಅತ್ಯುತ್ತಮವಾಗಿರ್ತಕ್ಕಂಥ All India Institute of Medical Science ಅನ್ನ ಒಳಗೊಂಡಂತೆ ಅತ್ಯುತ್ತಮವಾಗಿರ್ತಕ್ಕಂಥ ವೈದ್ಯಕೀಯ ಮಹಾವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆಯಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು I I T, triple I ಮತ್ತು ಟ್ರಿಪಲ್ I ಟಿಗಳಲ್ಲಿ ಸಹಿತ ನಮ್ಮ ವಿದ್ಯಾರ್ಥಿಗಳು ಸಾಧನೆಗಳನ್ನ ಮಾಡಬೇಕಂತೇಳಿ ಈ ಒಂದು ಅಕಾಡೆಮಿಯನ್ನು ಪ್ರಾರಂಭ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿಯೇ ಇವತ್ತು ಕಳೆದ ಹಲವಾರು ವರ್ಷಗಳಿಂದ ವಿಶೇಷವಾಗಿ ಬಡ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಕೆಎಲ್ಇ ವಿದ್ಯಾರ್ಥಿ ಸ್ಕಾಲರ್ಶಿಪ್ ಪರೀಕ್ಷೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಈ ವರ್ಷದ ಎರಡ್ ಸಾವಿರದ ಎರಡು ಇಪ್ಪತ್ತೈದರ ಕೆಎಲ್ಇ ವಿದ್ಯಾರ್ಥಿ ಸ್ಕಾಲರ್ಶಿಪ್ ನಡೆಯತಕ್ಕಂಥ ವಿವರಗಳನ್ನ ತಮ್ಮ ಜೊತೆಗೆ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ದಯವಿಟ್ಟು ಕೈಂಡ್ಲಿ ನೋಟ್. ಉಚಿತ ಪ್ರವೇಶಕ್ಕಾಗಿ ವಿದ್ಯಾರ್ಥಿಗಳು ಈ ಪ್ರವೇಶ ಪರೀಕ್ಷೆಯಲ್ಲಿ ಎಪ್ಪತ್ತು ಅಂಕಗಳನ್ನು ಪಡೆದರೆ ಪಡೆಯಬೇಕು ಮತ್ತು ಹತ್ತನೇ ತರಗತಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದದ್ದಾದಲ್ಲಿ ಬೆಳಗಾವಿ, ಬೆಂಗಳೂರು ಮತ್ತು ಹುಬ್ಬಳ್ಳಿ ಇಂಟಿಗ್ರೇಟೆಡ್ ಕಾಲೇಜುಗಳಲ್ಲಿ, ಮುಂಬೈ ಪಡೆದಲ್ಲಿ ಅವರಿಗೆ ಉಚಿತವಾಗಿರ್ತಕ್ಕಂಥ ಪ್ರವೇಶವನ್ನು ನಾವು ನೀಡ್ತೀವಿ. ಇದರ ಜೊತೆಗೆ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನ.